ಇಂದ್ರಿಯಾಣಿ ಮನೋಬುದ್ಧಿ ಅಸ್ಯಾಧಿಷ್ಠಾನಮುಚ್ಯತೆ ಏತೈರ್ವಿಮೋಹಯತ್ಯೇಷಃ ಜ್ಞಾನಮಾವೃತ್ಯ ದೇಹಿನಂ. ಶ್ಲೋಕ ಹಾಕಿದರ ಕಾಣಿಸ್ತಿದ್ಯಾ?
ಕಾಣಿಸ್ತಾ ಇದೆ.
ಹೌದಾ, ನನಗೆ ಕಾಣಿಸ್ತಿಲ್ಲ ಯಾಕೆ? ಆಗುವಂತೆ ಮಾಡುತ್ತೆ, ಸತ್ಯದ ಕಡೆಗಿನ ಆಸಕ್ತಿಯನ್ನ ನಾಶ ಮಾಡುತ್ತೆ. ಹಾಗಾಗಿ ಒಂದು ಆಚಾರ್ಯರು ಹೇಳಿದ್ದು, ಶತ್ರುಗಳ ಅಧಿಷ್ಠಾನವನ್ನು ತಿಳಿದ್ರೆ ಮಾತ್ರ ಅದನ್ನ ಕೊನೆಗೋಡಿಸುವುದು ಹೇಗೆ ಅನ್ನೋದು ಗೊತ್ತಾಗುತ್ತೆ. ಶತ್ರುಗಳ ಅಧಿಷ್ಠಾನ ತಿಳಿಯದೆ ಅಡಗುದಾಣ ಗೊತ್ತಿದ್ರೆ ಮಾತ್ರ ಅಲ್ಲಿಗೆ ಸರಿಯಾಗಿ ಮಿಸೈಲ್ ದಾಳಿ ಮಾಡ್ಲಿಕ್ಕಾಗುತ್ತೆ. ಹಾಗೇನೆ ನಮ್ಮಲ್ಲೂ ಕೂಡ ನಮ್ಮ ಶತ್ರುಗಳಾಗಿ ಸೇರಿಕೊಂಡವರು ಎಲ್ಲಿ ಸೇರ್ಕೊಂಡಿದ್ದಾರೆ, ಹೇಗೆ ಸೇರ್ಕೊಂಡಿದ್ದಾರೆ ಅನ್ನೋದು ಗೊತ್ತಾಗುವ ತನಕ ನಮಗೆ ಎಲ್ಲ ಸಂಗತಿಗಳು ಕೂಡ ಒಂದು ರೀತಿ ಮುಗುಮ್ಮಾದ ಸ್ಥಿತಿಯಲ್ಲಿದ್ದಾಗ ನಾವು ಯಾರನ್ನು ಎದುರಿಸ್ಲಿಕ್ಕಾಗೋದೇ ಇಲ್ಲ. ನಾವು ಯಾರನ್ನೂ ಹೊಡೆದು ಹಾಕ್ತೀವಿ. ನಮ್ಮವ್ರು ಯಾರು ಅಂತ ಒಂದು ಕೋಡ್ ಡ್ರೆಸ್ ಬೇಡವಾ? ಡ್ರೆಸ್ ಕೋಡಿನ ಉದ್ದೇಶ ಏನು? ಕೆಲವು ಸಲ ನಮ್ಮ ಹತ್ತಿರದವ್ರು ಯಾರು, ನಮ್ಮ ಎದುರಾಳಿಗಳು ಯಾರು ಅಂತ ಗೊತ್ತಾಗ್ಲಿಕ್ಕೆ. ಎರಡನೇದು, ಅವ್ರು ಎಲ್ಲಿರ್ತಾರೆ ಅಂತ ಗೊತ್ತಾದ್ರೆ ಆ ಜಾಗಕ್ಕೇನೆ ಹೋಗಿ ಹೊಡೆದ್ರೆ ನಿರಪರಾಧಿಗಳನ್ನ ಉಳಿಸಬಹುದು. ಅಂದಾಗಿ ಶತ್ರುಗಳ ನೆಲೆಮನೆಯನ್ನ ತಿಳಿಯುವುದು ಮುಖ್ಯ ಅನ್ನುವ ದೃಷ್ಟಿಯಿಂದ ಇಂದ್ರಿಯಾಣಿ ಮನೋಬುದ್ಧಿ ಅಂತ ಅದರ ಸ್ಥಾನಗಳನ್ನೇ ಅಧಿಷ್ಠಾನ ಅಂದ್ರು.
ಇವುಗಳೆಲ್ಲವೂ ಕೂಡ ನಮ್ಮ ಇಂದ್ರಿಯಗಳಿಗೆ ಬರುವಂತ ಅರಿವಿನ ದಾರಿಯನ್ನ ನಾಶ ಮಾಡಿ ತಮ್ಗೆ ಬೇಕಾದಂತ ಬೇಳೆಯನ್ನ ಬೇಯಿಸಿಕೊಳ್ಳುವಂತವಾಗತ್ತೆ. ಇದರಲ್ಲಿ ಯಾರು ಪ್ರಧಾನ ಅಂತ ಹಿಂದೆ ಕಾಮಯೇಷ ಕ್ರೋಧಯೇಷ ರಜೋಗುಣ ಸಮುದ್ಭವ ಅಂತ ಹೇಳುವಲ್ಲಿ ನಮಗೆ ಕಾಲನೇಮಿಯ ಪ್ರಭಾವವನ್ನು ಹೇಳಿದ್ರು. ಈ ಎಲ್ಲ ಬಯಕೆಗಳು ದಾರಿ ತಪ್ಪುವುದಕ್ಕೆ ಪ್ರಧಾನವಾದ ಪ್ರೇರಣ ಶಕ್ತಿ ಅದು ಕಾಲನೇಮಿ. ದುರ್ಯೋಧನನಿಗೆ ದ್ರೌಪದಿಯ ಮೇಲೆ ಆಸಕ್ತಿ ಬರುವುದಕ್ಕೆ ಕಾರಣವಾದದ್ದು ಇದೇ ಕಾಮ. ಅರ್ಜುನನ ಮೇಲಿನ ಕೋಪದಿಂದ ಅವಳನ್ನು ಅವಮಾನ ಮಾಡಿ ಅಂತ ಕರ್ಣನ ಕಣ್ಣಿನಲ್ಲಿ ಕೂತು ಕ್ರೋಧವಾಗಿ ಇದೇ ಕಾಲನೇಮಿ ಕೆಲಸ ಮಾಡಿದ್ದು. ಹಾಗಾಗಿ ನಿನಗೆ ಬೇಕಾದ್ದನ್ನು ನೀನು ಸ್ವೀಕರಿಸು, ನೀನು ಸ್ವೇಚ್ಛೆಯಿಂದ ಬದುಕಬಹುದಾದವನು. ಸಮ್ಮೋಹ ಅಂದ್ರೆ ಏನು? ಮೋಹಯಿಷ್ಯತಿ ಅಂತ ಬಂತಲ್ಲ, ಅಧರ್ಮ ಕಾಮಿತ ಸಮ್ಮೋಹ ಮೋಹಯತ್ಯೇಷ ಏಷಃ ಜ್ಞಾನಂ ಆವೃತ್ಯ ದೇಹಿನಂ. ಸಮ್ಮೋಹ ಮೋಹದ ಸ್ವರೂಪ ಏನು ಅಂದ್ರೆ ಬೇಡದ್ದರಲ್ಲಿ ಮನಸ್ಸು ಗಟ್ಟಿಯಾಗಿ ನೆಲೆ ನಿಲ್ಲುವಂತೆ ಮಾಡುವಂಥದ್ದು. ಒಂದು ಸೂಕ್ಷ್ಮವಾದ ಸಂಗತಿಯನ್ನ ಅದರ ಜೊತೆಗೆ ಹೇಳ್ತಾರೆ. ನಾಹಂಕರ್ತ ಕಾಮಕರ್ತ ನಾಹಂಕಾರಯಿತ ಕಾಮಕಾರಯಿತ ಅಂತ ಒಂದು ಮಂತ್ರವೂ ಇದೆ. ಅಲ್ಲಿ ಈ ಕಾಮದ್ದೇ ಎಲ್ಲ ಕಾರ್ಯಭಾರ ನಡೆಯುತ್ತೆ ಅನ್ನುವ ಒಂದು ಮೇಲ್ನೋಟದ ಸಾಲು ಕೂಡ ಆ ಅಭಿಪ್ರಾಯವನ್ನು ಹೇಳುತ್ತೆ. ಅದು ಹೌದು ಕೂಡ, ಅವರಿಗೆ ಹಾಗೆ ಅನ್ನಿಸ್ತಾ ಇರುತ್ತೆ, ನಾವೇ ಮಾಡ್ತಾ ಇರೋದು ನಮ್ದೇ ಎಲ್ಲ ಅಂತ. ನಮ್ಮ ಪೂರ್ವ ಕರ್ಮ ಅನ್ನೋದು ಅದಕ್ಕೆ ಸಹಾಯಕವಾಗಿರುವಂಥದ್ದು, ಅದು ಉಳಿದ ದುರ್ಬುದ್ಧಿಯ ಪ್ರಭಾವಕ್ಕೆ ಒಳಗಾಗಿ ಮಾಡುವಂಥ ಕೆಲಸಗಳು. ತಸ್ಮಾತ್ ತ್ವಮಿಂದ್ರಿಯಾಣ್ಯಾದೋ ನಿಯಮ್ಯ ಭರತರ್ಷಭ ಪಾಪ್ಮಾನಂ ಪ್ರಜಹಿಹ್ಯೇನಂ ಜ್ಞಾನ ವಿಜ್ಞಾನನಾಶನಂ. ತಸ್ಮಾತ್ ಆದ್ದರಿಂದ, ತ್ವಂ ನೀನು, ಇಂದ್ರಿಯಾಣಿ ಇಂದ್ರಿಯಗಳನ್ನು, ಆದೌ ಮೊದಲು, ನಿಯಮ್ಯ ನಿಯಮಿಸಿ, ಪಾಪ್ಮಾನಂ ಪಾಪ ಪುರುಷನನ್ನು, ಏನಂ ಇವನನ್ ಪಾಪ ಪುರುಷನಾದ ಇವನನ್ನು, ಪ್ರಜಹಿ. ಸುಮ್ಮನೆ ಒಂದ್ಸರ್ತಿ ಜಾಡಿಸಿ ಪಕ್ಕಕ್ಕೆ ಹಾಕಿದ್ರೆ ಅದು ಓಡಿ ಹೋಗುವಂಥದ್ದಲ್ಲ. ಅದು ಮತ್ತೆ ಎರಡನೇ ಸರ್ತಿ ಬರುವಾಗ ಮೊದಲಿಗಿಂತ ಹೆಚ್ಚು ಶಕ್ತಿಶಾಲಿಯಾಗಿ ಬಂದು ಎರಡನೇ ಸರ್ತಿ ನಮ್ಗೆ ಕೈ ಜಾಡಿಸಿದ್ರೆ ಕೈ ಮುರಿದು ಹೋಗ್ಬೇಕು ಹೊರತು ಅದು ಎದ್ದು ಹೋಗಲ್ಲ.
ಬರೀ ಜಹಿ ಎನ್ಲಿಲ್ಲ, ಪ್ರಜಹಿ ಅಂದ್ರು. ಪ್ರಜಹಿ ಹೇನಂ, ಅದು ಜೋರಾಗಿ ಹೊಡೆದೇ ಓಡಿಸ್ಬೇಕಾದ್ದು ಹೊರತು ಯಾಕೆ ಅಷ್ಟು ಆಕ್ರೋಶ? ಏನು ನೀವೇ ಈ ರೀತಿ ಸೇಡಿನ ಯುದ್ಧವನ್ನ ನಿರೂಪಣೆ ಮಾಡಿದರೆ ಹೇಗೆ? ಇದು ಸೇಡಿನ ಯುದ್ಧ ಅಲ್ಲ, ಕಾರಣ ಇದೆ. ಏನು? ಜ್ಞಾನ ವಿಜ್ಞಾನ ನಾಶನಂ. ಅದು ಒಂದು ಸರ್ತಿ ಬಂದು ನಮ್ಮೊಳಗೆ ಕೂತಿತು ಅಂದ್ರೆ ನಾವು ಇಲ್ಲಿಯ ತನಕ ಎಷ್ಟು ಕಷ್ಟಪಟ್ಟು ಜೀವ ತೆತ್ತು ತಪಸ್ಸು ಮಾಡಿ ಹಠ ಮಾಡಿ ಸಂಪಾದಿಸಿದ ಜ್ಞಾನ ವಿಜ್ಞಾನ ಎರಡೂ ನಾಶ ಆಗಿ ಹೋಗುತ್ತೆ. ಈ ದ್ವೇಷ ಅಥವಾ ಅಸೂಯೆ ಏನಿದೆ ಅದು ಕಾಮದ್ದೇ ಇನ್ನೊಂದು ಮುಖ. ಸಿಟ್ಟು ಮತ್ತು ಕಾಮ ಮಿಕ್ಸ್ ಆದ್ರೆ ಇದೇ ಅಲ್ಲ. ಇದು ನಮಗೆ ಇಲ್ಲಿ ತನಕ ನಾವು ಕಷ್ಟಪಟ್ಟು ಸಂಪಾದಿಸಿದ ಒಂದೇ ನಿಮಿಷದಲ್ಲಿ ಅಷ್ಟನ್ನು ಸುಟ್ಟು ಹಾಕ್ಬಿಡುತ್ತೆ. ಯಾವ ಕ್ಷಣಕ್ಕೂ ಕೂಡ ಅದನ್ನ ನಮಗೆ ಎದುರಿಸಿ ನಿಲ್ಲಿಕ್ಕಾಗುದಿಲ್ಲ. ಎಷ್ಟು ಕೃಷ್ಣನ ಕಾಳಜಿ ಗಮನಿಸಿ. ಜ್ಞಾನ ವಿಜ್ಞಾನ ನಾಶನಂ ಪಾಪ್ಮಾನಂ ಪ್ರಜಹಿ. ನಮ್ಮ ಅರಿವನ್ನೇ ನಾಶ ಮಾಡುವ, ನಮ್ಮ ವಿಶೇಷ ತಿಳಿವನ್ನೇ ಕೊನೆಗಾಣಿಸುವ ಈ ಪಾಪ ಪುರುಷನನ್ನ ಕಾಮ ಕ್ರೋಧಗಳ ಅಭಿಮಾನಿಯಾದಂತಹ ಕ್ರೋಧವಶರು ಅಥವಾ ಕಾಲನೇಮಿಯನ್ನ ಸಂಹಾರ ಮಾಡಬೇಕಾದ್ದು ನಿನ್ನ ಕರ್ತವ್ಯ. ಹೃತಾಧಿಷ್ಠಾನೋ ಹಿ ಶತ್ರುರ್ನಶ್ಯತಿ. ಇದೆಲ್ಲ ಒಂಥರ ಯುದ್ಧದ ಪ್ರಕ್ರಿಯೆಯನ್ನು ಹೇಳಿದ ಹಾಗೆ ಇದೆ. ಯಾವಾಗ ಅವರ ಅಧಿಷ್ಠಾನ ನಾಶ ಆಗುತ್ತೆ, ಆಗ ತನ್ನಿಂದ ತಾನೇ ಶತ್ರು ನಾಶ ಆಗುತ್ತೆ. ಅವ್ರು ಉಳ್ಕೊಂಡ ಬಂಕರನ್ನೇ ಉಡಾಯಿಸಿದ್ರೆ ನೆಕ್ಸ್ಟ್ ಸರ್ತಿ ಅವ್ರು ಅಲ್ಲಿ ಉಳ್ಕೊಂಡು ಏನು ಮಾಡ್ಲಿಕ್ಕೆ ಆಗಲ್ಲ. ನಾವು ಅವರನ್ನೇ ನೇರವಾಗಿ ಕೊಲ್ಬೇಕಾಗಿಲ್ಲ ಅನ್ನೋದನ್ನ ಎಷ್ಟು ಚೆನ್ನಾಗಿ ಹೇಳಿದ್ರು ಅಂದ್ರೆ ಆಚಾರ್ಯರು. ಅವರ ಅಧಿಷ್ಠಾನವನ್ನು ಕೊನೆಗಾಣಿಸಿದ್ರೆ ಅವ್ರು ಎಲ್ಲಿ ಕೂತು ನಮ್ಮ ಮೇಲೆ ದಬ್ಬಾಳಿಕೆ ಮಾಡ್ತಾ ಇದ್ದಾರೆ ಆ ಅಧಿಕಾರದಿಂದ ಕೆಳಗಿಳಿಸುವುದು, ಎಲ್ಲಿ ಕೂತು ಅವರು ಸಂಪಾದನೆ ಮಾಡ್ತಾ ಇದ್ದಾರೆ ಯಾವ ನೆಲೆಯಲ್ಲಿ ಆ ಸಂಪಾದನೆ ಜಾಗವನ್ನೇ ಬಂದ್ ಮಾಡುವುದು, ಎಲ್ಲಿ ಕೂತು ವ್ಯಾಪಾರವನ್ನು ಮಾಡಿ ನಮ್ಮ ಮೇಲೆ ನಮ್ಮ ವಿಷಯದಲ್ಲಿ ಅವರು ಲಾಭವನ್ನು ಮಾಡ್ಕೊಳ್ತಾ ಇದ್ರು ನಮ್ಗೆ ಹೇಳದೆ ಕೇಳದೆ, ಆ ವ್ಯಾಪಾರದ ನೆಲೆಯನ್ನೇ ಮುಗಿಸಿ ಬಿಡುವುದು, ಯಾವ ನೆಲೆಯಲ್ಲಿ ನಿಂತು ನಮ್ಮ ಬುದ್ಧಿಯನ್ನು ಕೆಡಿಸ್ತಾ ಇದ್ದರು ಶಿಕ್ಷಣದ ವ್ಯವಸ್ಥೆ, ಆ ಶಿಕ್ಷಣದ ವ್ಯವಸ್ಥೆಯಲ್ಲಿ ನಮ್ಮತನವನ್ನ ನಾವು ಜಾಗೃತಿಗೊಳಿಸುವುದು, ಎಲ್ಲ ಯಾವ ದೃಷ್ಟಿಯಿಂದ ತೆಗೆದ್ರು ಶತ್ರುವಿನ ನೆಲೆಯನ್ನ ನಾಶ ಮಾಡಿದರೆ ಶತ್ರು ನಾಶ ಆಗ್ತಾನೆ. ಹೃತಾಧಿಷ್ಠಾನೋ ಹಿ ಶತ್ರುರ್ನಶ್ಯತಿ.
ತುಂಬಾ ಒಳ್ಳೆಯ ಮಾತು, ಇದನ್ನು ಯಾವಾಗ್ಲೂ ನಾವು ನೆನ್ಪಿಟ್ಕೊಳ್ಬೇಕಾದ ಸಂಗತಿ. ಅಧಿಷ್ಠಾನ ಕೊನೆಗೊಂಡಾಗ ಇಂದ್ರಿಯಗಳು ಅವುಗಳ ಅಧಿಷ್ಠಾನ ಅಂತ ಹೇಳಿದ್ರು. ಆ ಇಂದ್ರಿಯಗಳನ್ನ ನಮಗೆ ಬೇಕಾದಂತೆ ರೂಢಿಸಿಕೊಳ್ಳುವುದು ಅಭ್ಯಾಸ ಆದಾಗ ನಾವು ಹೇಳಿದಂತೆ ನಮ್ಮ ಅಗತ್ಯಕ್ಕೆ ತಕ್ಕಂತೆ ನಮ್ಮ ಚಟುವಟಿಕೆಗಳು ಧರ್ಮದ ಆಚರಣೆಗಳಿಗೆ ತಕ್ಕಂತೆ ಅದನ್ನ ರೂಪುಗೊಳಿಸಿಬಿಟ್ರೆ ಶತ್ರು ಅಲ್ಲಿ ಬಂದು ಕೂತ್ಕೊಳ್ಳಿಕ್ಕೆ ಜಾಗ ಇರಲ್ಲ. ಯಾವಾಗ ಅದನ್ನು ನಾವು ಸುಮ್ಮನೆ ಖಾಲಿ ಬಿಡ್ತೇವೆ, ನಾವು ಸ್ವಲ್ಪ ಇಲ್ಲಿ ಬಂಕರ್ ಕಟ್ಕೊಳ್ತೇವೆ, ನಾವಿಲ್ಲಿ ಸ್ವಲ್ಪ ಬಂದರು ಮಾಡಿಕೊಳ್ತೇವೆ ಅಂತ ಬರ್ತಾರೆ. ಬಂದು ದ್ವೀಪ ದ್ವೀಪಗಳನ್ನೇ ನುಂಗಿ ಬಿಡ್ತಾರೆ. ನಾಳೆ ಅದೇ ದ್ವೀಪದಲ್ಲಿ ನಿಂತು ಅದೇ ದೇಶದ ಮೇಲೆ ದಾಳಿ ಮಾಡ್ತಾರೆ. ಇದೆಲ್ಲ ವ್ಯಾಪಾರದ ಕೆಟ್ಟ ಬುದ್ಧಿಗಳು. ಇವತ್ತು ನಡೀತಾ ಇರೋದು ಹಾಗೇನೆ. ಬಾಂಗ್ಲಾದ ಹೊರ ದ್ವೀಪವನ್ನ ಕೊಡ್ಲಿಲ್ಲ ಅನ್ನುವ ಕಾರಣಕ್ಕೆ ಬಾಂಗ್ಲಾದೇಶದ ವ್ಯವಸ್ಥೆ ಧೂಳಿಪಟ ಆಯಿತು. ಶ್ರೀಲಂಕಾದಲ್ಲ ಹೊರಭಾಗದ ಬಂದರಿಗೆ ಜಾಗ ಕೊಟ್ಟ ನಂತರವೇ ಆ ದೇಶ ದಿವಾಳಿಯಾಗಿ ಹೋಯಿತು. ಅಂದ್ರೆ ಇದು ಒಂದು ಕಾಲದ ಒಂದು ದಿವಸದ ವಿಷಯಗಳಿಗೆ ಉತ್ತರ ಕೊಡ್ತಾ ಇಲ್ಲ, ಇದು ಒಂದು ದೀರ್ಘಾವಧಿಯ ನಮ್ಮ ಎಲ್ಲ ಯೋಚನೆಗಳನ್ನು ಸರಿ ಮಾಡುವಂತಹ ವ್ಯವಸ್ಥೆ. ಇಲ್ಲಿ ಅಂತೂ ಕೃಷ್ಣನಿಗೆ ಕಾಳಜಿ ಏನು ಅಂದ್ರೆ ಅದು ಜ್ಞಾನ ವಿಜ್ಞಾನ ನಾಶನಂ. ಎಷ್ಟು ನಾಶನಂ ಅಂದ್ರೆ ಒಂಥರ ಅವನು ಕೊಲೆಗಾರ. ಅವನು ಆ ಪಾಪಿ ಇದ್ದಾನಲ್ಲ, ಕಾಮಗಳನ್ನ ಕ್ರೋಧಗಳನ್ನ ನಮ್ಮೊಳಗೆ ಜಾಗೃತಗೊಳಿಸುವಂತಹ ಇಂದ್ರಿಯ, ನಮ್ಮ ಇಂದ್ರಿಯಗಳಲ್ಲೇ ನೆಲೆ ನಿಂತು ನಮ್ಗೆ ನಮ್ಮನ್ನ ಶತ್ರುವನ್ನಾಗಿ ನೋಡಿ, ಆ ದೇಶದವರಿಗೆ ಆ ದೇಶದ ವ್ಯಕ್ತಿಯೇ ಅವರಿಗೆ ವಿರೋಧಿಯಾಗಿ ಕಂಡ, ಅವನನ್ನ ಇಲ್ಲಿ ತನಕ ಓಡಿಸಿಬಿಟ್ರು. ಈಗ ಒದ್ದಾಡ್ತಾ ಇದ್ದಾರೆ, ಈಗ ಮತ್ತೆ ಜಗಳ ಆಡ್ತಾ ಇದ್ದಾರೆ. ನಾವು ಅವರನ್ನು ಓಡಿಸಿ ಅಂತ ಹೇಳಿದ ಹೊರತು ಇನ್ನೊಬ್ಬ ವ್ಯಕ್ತಿಯನ್ನು ಈಗ ಯಾರನ್ನು ತಂದು ನಿಲ್ಸಿದ್ರು ಅವರನ್ನು ತನ್ನಿ ಅಂತ ತಂದದ್ದಲ್ಲ, ನಮ್ಗೆ ನ್ಯಾಯ ಬೇಕು ಅಂತ. ಯಾರ್ ಗೆದ್ರು ಇಲ್ಲಿ? ಜನನೂ ಗೆಲ್ಲಿಲ್ಲ, ದೇಶದ ಅಭಿಮಾನ ಇದ್ದಂತಹ ವ್ಯಕ್ತಿಯೂ ಗೆಲ್ಲಿಲ್ಲ, ಶತ್ರುಗಳು ಗೆದ್ರಷ್ಟೇ. ಯಾವಾಗ ಅವರಿಗೆ ನಾವು ನಮ್ಮಲ್ಲಿ NGOಗಳ ಮೂಲಕ ಅಥವಾ ಇನ್ನೇನು ಮಾನವ ಹಕ್ಕು ಉಳಿಸ್ತೇನೆ ಅಂತ ಬರುವ ಸಂಸ್ಥೆಗಳ ಮೂಲಕ ಏನು ನಮ್ಮೊಳಗೆ ನುಗ್ಗುತ್ತಾರೆ, ಆ ನೆಲೆಯನ್ನೇ ನಾಶ ಮಾಡಿದರೆ ಮಾತ್ರ ಅವರು ಇಲ್ಲಿ ಮಾಡಬಹುದಾದ ಆಟಗಳನ್ನ ನಿಲ್ಲಿಸಬಹುದು. ಅವರು ಜ್ಞಾನದ ನೆಲೆಯನ್ನ ಹಾಳು ಮಾಡ್ತಾರೆ, ನಮ್ಮ ದೇಶದ ವಿಜ್ಞಾನದ ನೆಲೆಗಳನ್ನ ಹಾಳು ಮಾಡ್ತಾರೆ. ನಿಮ್ಗೇನು ಗೊತ್ತಿಲ್ಲ, ನಾವು ಹೇಳ್ತೇವೆ ವಿಜ್ಞಾನ ಅಂದ್ರೆ ಏನು, ನಮ್ಮ ಹತ್ರ ಕಲೀರಿ ನೀವು, ನಮ್ಮ ಸಂಸ್ಥೆಗಳಲ್ಲಿ ನಮ್ಮ ಇದರಲ್ಲಿ ಫ್ರೀಯಾಗಿ ನಿಮಗೆ ಶಿಕ್ಷಣ ಕೊಡ್ತೇವೆ ಅಂತ ಹೇಳಿ ಆ ಹೆಸರಿನಲ್ಲಿ ಎಷ್ಟೋ ತಲೆಗಳನ್ನ ಉರುಳಿಸಿ ಬಿಟ್ಟಿದ್ದಾರೆ. ನಮಗದು ಇವತ್ತಿಗೂ ಇನ್ನೂ ಅರ್ಥ ಆಗಿಲ್ಲ ಕೆಲವು ವಿಷಯ. ಆದ್ರೆ ಪ್ರಸಕ್ತವಾದ ಸಂಗತಿಗಳನ್ನ ಗೀತೆ ಹೇಗೆ ಮಾತನಾಡುತ್ತೆ ಅಂದ್ರೆ, ಇದು ಇವತ್ತಿಗೆ ನಮ್ಮಲ್ಲೇ ನಡೀತಾ ಇರುವ ಸಂಗತಿಯನ್ನೇ ಬಿಡಿಸಿ ಬಿಡಿಸಿ ಹೇಳಿದ ಹಾಗೆ ಇದೆ. ಅದಕ್ಕೆ ಪ್ರಜಹಿಯಿಂದ ಕೃಷ್ಣ ಅದನ್ನು ಉಳಿಸಬಾರ್ದು. ನೀನು ಪ್ರಭಾವಿ ಅಥವಾ ಪ್ರತಿಭಾಶಾಲಿಯಾದ ವ್ಯಕ್ತಿಯಾಗಿ ಹೊರಹೊಮ್ಮಬೇಕಾದ್ರೆ, ನಿನ್ನ ನೆಲೆದಾಣಗಳಲ್ಲಿ ಶತ್ರುಗಳು ಬಂದು ನೆಲೆಸುವುದನ್ನು ತಪ್ಪಿಸಬೇಕಾದ್ರೆ ನೆಲೆಯನ್ನು ನಿನ್ನ ವಶಕ್ಕೆ ಮಾಡಿಕೊ, ಬುದ್ಧಿಯನ್ನ ನಿನ್ನ ನಿಯಂತ್ರಣದಲ್ಲಿಟ್ಟುಕೋ. ಬೇರೆ ಯಾರೋ ಹೇಳಿದ್ರು ಅಂತ ತಕ್ಷಣ ಅದನ್ನ ಅವರ ಕೈಗೆ ಕೊಟ್ಟು ಕೋಪಕ್ಕೆ ಈಡು ಮಾಡಬೇಡ. ಅದನ್ನ ಆಸೆಯ ಬೆನ್ನ ಹಿಂದೆ ಹಬ್ಬಿಸಿ ಅದು ಬೇಕು ಇದು ಬೇಕು ಅಂತ ನೂರಾರು ನಮ್ಗೆ ನಮ್ಮದಲ್ಲದ ಅಗತ್ಯಗಳನ್ನ ಅಗತ್ಯ ಅಂತ ಬಿಂಬಿಸಿ ಆ ಅಗತ್ಯಗಳಲ್ಲಿ ನಾವೇ ಕಳೆದು ಹೋಗುವಂತೆ ಮಾಡಿ, ಅದು ಅಗತ್ಯ ಅಲ್ಲಪ್ಪ ಅಂತ ಹೇಳಿದವನೇ ಶತ್ರುವನ್ನಾಗಿಸಿ ಅವನನ್ನೇ ಇಲ್ಲವಾಗಿಸಿ ಕೊನೆಗೆ ಎರಡೂ ನಮ್ಮ ಕೈಯಿಂದ ತಪ್ಪುವಂತೆ ಮಾಡುವ ಜ್ಞಾನ ವಿಜ್ಞಾನದ ಎರಡೂ ನೆಲೆಯನ್ನ ನಾಶ ಮಾಡುವಂತಹ ಉಪಾಯವನ್ನು ಶತ್ರುಗಳು ಹೂಡ್ತಾರೆ. ಜಾಗ್ರತೆಯಾಗಿರು ಅಂತ ಕೃಷ್ಣ ಅರ್ಜುನನಿಗೆ ಆದವು ಎಷ್ಟು ಕಾಳಜಿ ಗಮನಿಸಿ, ಆದವು ಪ್ರಜಹಿ. ಇಂದ್ರಿಯಗಳನ್ನೇ ಕೊಲ್ಲುವುದಲ್ಲ. ಅಲರ್ಕನ ಒಂದು ಕಥೆ ಬರುತ್ತೆ ಮಹಾಭಾರತದಲ್ಲಿ. ಅವನಿಗೆ ಈ ಕಣ್ಣಿದ್ರೆ ತಾನೇ ಕೆಟ್ಟದನ್ನು ನೋಡುದು, ಕಿವಿ ಇದ್ರೆ ತಾನೇ ಈ ಕೆಟ್ಟದ್ದನ್ನು ಕೇಳುದು, ನಾಲಿಗೆ ಇದ್ರೆ ತಾನೇ ಈ ಕೆಟ್ಟದ್ದನ್ನ ಮಾತಾಡುದು, ಕತ್ತರಿಸಿ ಬಿಡ್ತೇನೆ, ತೂತು ಮಾಡಿ ಬಿಡ್ತೇನೆ, ಕಣ್ಣು ಕುಕ್ಕಿ ಬಿಡ್ತೇನೆ ಅಂತ ಕುಡ್ದನ್ ತನ್ನ ಇಂದ್ರಿಯಕ್ಕೆನೆ. ಆಗ ಇದೇ ಮಾತನ್ನ ನೋಡಿ, ಇಲ್ಲಿ ಇಡೀ ಬಂದ ಈ ಸಾಲನ್ನ ಮಹಾಭಾರತದಲ್ಲಿ ಬಂದ ಒಂದು ಕಥೆಯ ಜೊತೆಗೆ ಜೋಡಿಸಿದ್ರೆ ಒಂದು ಸುಂದರವಾದ ನಿರೂಪಣೆ ಬಂತು. ಹೀಗೆ ಗೀತೆಯ ಒಂದೊಂದು ಸಾಲು ಕೂಡ ಮಹಾಭಾರತದಲ್ಲಿ ಏನೇನು ಇಡೀ ಘಟನೆಗಳು ನಿರೂಪಣೆಗೊಂಡಿವೆ ಅದರದ್ದೇ ಎಸೆನ್ಸು, ಅದರದ್ದೇ ಸಾರ ಅದು. ಎಲ್ಲೂ ಕೂಡ ಯಾವ ವಿಧದಲ್ಲೂ ಕೂಡ ಇದು ಯಾವುದು ಒಂದು ವಿಷಯಕ್ಕೆ ಸೀಮಿತ ಅಂತ ನಾವು ಯೋಚಿಸಿದ್ರೆ ಗೀತೆ ಏನ್ ಹೇಳುತ್ತೆ, ಏನ್ ಅಷ್ಟನ್ನು ಓದ್ತಾರೆ, ಏನು ಅವರಿಗೆ ಯೋಚನೆ ಮಾಡಿದ್ರೆ ಆಶ್ಚರ್ಯ ಆಗುತ್ತೆ. ಜಗತ್ತಿನಾದ್ಯಂತ ಭಾಷೆಗಳಿಗೆ ತರ್ಜುಮೆಯಾಗಿದೆ. ಇವತ್ತಿಗೂ ಮತ್ತೆ ಆಲೋಚಿಸುವಾಗ ಓ ಇದು ನಮ್ಮದೇ ಕಥೆಯನ್ನು ಹೇಳ್ತಾ ಇದೆ ಅಂತ ಪ್ರತಿಯೊಂದು ದೇಶಕ್ಕೂ ಅವರದ್ದೇ ಆದ ಉತ್ತರಗಳನ್ನು ಕೊಡುವ ನೆಲೆಯಲ್ಲಿ ಅದು ತೆರ್ಕೊಳ್ಳುತ್ತೆ ಅಂದ್ರೆ ಎಷ್ಟು ವಿಶಾಲವಾದ ಹೃದಯದಿಂದ ಕೂಡಿದ ಮಾತುಗಳನ್ನು ವ್ಯಾಸರು ನಮಗಾಗಿ ಬಿಟ್ಟು ಹೋಗಿದ್ದಾರೆ ಅಂತ ಗೊತ್ತಾಗುತ್ತೆ. ಅದರಿಂದಾಗಿ ಕೃತಾಧಿಷ್ಠಾನೋ ಹಿ ಶತ್ರುರ್ನಶ್ಯತಿ, ಅವನ ನೆಲೆಯನ್ನೇ ನಾಶ ಮಾಡಿದ್ರೆ ತಾನೇ ಶತ್ರುವನ್ನು ಕೊಲ್ಲಿ ಅಂತ ಹೇಳಿಲ್ಲ ಕೃಷ್ಣ. ಎಷ್ಟು ಚೆನ್ನಾಗಿ ಹೇಳಿದ ಅಂದ್ರೆ ಅದರ ಅಧಿಷ್ಠಾನವನ್ನ ನಿಯಮ್ಯ, ಆ ಬಂದರುಗಳನ್ನು ನಿಮ್ಮ ವಶಕ್ಕೆ ತಂದುಕೊಳ್ಳಿ, ಆ ದ್ವೀಪಗಳನ್ನು ನಿಮ್ಮ ವ್ಯವಸ್ಥೆಯೊಳಗೆ ಇಟ್ಟುಕೊಳ್ಳಿ, ಅವ್ರಿಗೆ ಬೇಕಾದ್ರೆ ಉಪಯೋಗಕ್ಕೆ ಬರುವ ಹಾಗೆ ನಮ್ಮ ಅಧಿಕಾರದಲ್ಲಿ ಅವ್ರು ಕೆಲಸ ಮಾಡಬೇಕು. ನೀವೇನಾದ್ರೂ ಮಾಡ್ಕೊಳ್ಳಿ, ನಮ್ಗೊಂದಿಷ್ಟು ದುಡ್ಡು ಕೊಟ್ಬಿಡಿ ಅಂತ ಯಾವಾಗ ಕೈ ಚೆಲ್ತೇವೆ, ಆಯ್ತು, ಅವರಿಗೆ ಚೂರು ಜಾಗ ಕೊಟ್ಟರೆ ಮೀಸೆ ತೋರಿಸಿದ್ರೆ ಇಡೀ ದೇಹವೇ ತೋರಿಸ್ತಾರೆ ಅನ್ನುವ ಹಾಗೆ. ಹಾಗಾಗಿ ನಮ್ಮ ಜ್ಞಾನ ಮತ್ತು ವಿಜ್ಞಾನ, ಜ್ಞಾನ ಅನ್ನೋದು ಮನಸ್ಸಿಗೆ ಬರುವಂಥದ್ದು. ಯಾಕಂದ್ರೆ ಆ ಜ್ಞಾನ ಬರುವ ದಾರಿಯನ್ನೇ ಬ್ಲಾಕ್ ಮಾಡಿರ್ತಾರೆ. ಅವ್ರೇನ್ ನೋಡ್ಬೇಕು, ಈಗ ಕೆಲವು ಕಡೆ ಈ ನೀವು ವ್ಯಾಪಾರ ಕೇಂದ್ರಗಳಿಗೆ ಹೋದಾಗ ಅವರೊಂದು ಈ ದೊಡ್ಡ ದೊಡ್ಡ ಮಾರುಕಟ್ಟೆಗಳೆಲ್ಲ ಬರ್ತಾವಲ್ಲ, ಅಲ್ಲಿ ಅವರೊಂದು ದಾರಿ ಹಾಕಿರ್ತಾರೆ. ನೀವು ಬೇಡ ಅಂದ್ರೂ ಆ ದಾರಿಯಲ್ಲಿ ಹೋಗಿನೇ ಹೊರಗೆ ಬರಬೇಕು. ಯಾಕಂದ್ರೆ ಅವರಿಗೆ ಆ ಸಭೆಯಿಂದ ನೀವು ಹೊರಗೆ ಬರುವಾಗ ಇಷ್ಟು ವ್ಯಾಪಾರ ಮಾಡ್ಕೊಂಡು ಹೋಗ್ಬೇಕು ಅನ್ನೋ ಇಂಟೆನ್ಷನ್ ಇಂದಲೇ ಆ ಪಟ್ಟಣವನ್ನ, ಅಂದ್ರೆ ಆ ಮಾರುಕಟ್ಟೆ ವ್ಯವಸ್ಥೆಯನ್ನ ಮಾಡಿಕೊಂಡಿರ್ತಾರೆ. ಹಾಗಾಗಿ ನೀವು ಅಲ್ಲಿಂದ ಬರುವಾಗ ಅಷ್ಟು ನೋಡಿದ್ಮೇಲೆ ಯಾವುದೋ ಒಂದು ತಗೊಳ್ಬೇಕು ಅನ್ಸುತ್ತೆ, ನೀವು ತಗೊಳ್ತೀರಿ. ಅಥವಾ ಒಂದು ನಾಲ್ಕು ಜನಕ್ಕೆ ನೀವು ತಗೊಳ್ಳಿಲ್ಲ ಅಂದ್ರೂ ತುಂಬಾ ಒಳ್ಳೊಳ್ಳೆ ಪದಾರ್ಥಗಳಲ್ಲಿ ಇವೆ ಅಂತ ನಿಮ್ಮ ಜ್ಞಾನವನ್ನೇ ಬ್ಲಾಕ್ ಮಾಡಿ ನಿಮ್ಗೆ ಬೇಕಾದ್ದನ್ನ ಬಿಟ್ಟು ನಿಮಗೆ ಬೇಡವಾದ್ದನ್ನು ಬೇಕು ಅಂತ ಅನಿಸುವ ವ್ಯವಸ್ಥೆ ಹಾಗೆ ಹೊರಗೆ ಕಳಿಸುವ ವ್ಯವಸ್ಥೆ ಆಗುತ್ತೆ. ಇದೆಲ್ಲ ಸ್ಟ್ರಾಟರ್ಜಿ ಅಂತ ಹೇಳ್ತಾರೆ, ವ್ಯಾಪಾರದ ಬುದ್ಧಿ. ಇದು ವ್ಯಾಪಾರದಲ್ಲಿ ಮಾತ್ರ ಅಲ್ಲ, ರಕ್ಷಣೆ ವ್ಯವಸ್ಥೆಯಲ್ಲೂ ಹೀಗೆ ಕೈ ಹಾಕ್ತಾರೆ, ವ್ಯಾಪಾರದ ವ್ಯವಸ್ಥೆಯಲ್ಲೂ ಹೀಗೆ ಕೈ ಹಾಕ್ತಾರೆ, ಜ್ಞಾನದ ವ್ಯವಸ್ಥೆಯಲ್ಲೂ ಹೀಗೆ ಕೈ ಹಾಕ್ತಾರೆ. ನಮ್ಗೆ ಬೇಕಾದ್ದೇನು ಅಂತ ಅವರು ಡಿಸೈಡ್ ಮಾಡಿ ಅವರು ಸಿನಿಮಾದಲ್ಲಿ ತೋರಿಸಿದ್ದು ಅಥವಾ ಅವರು ಟಿವಿಗಳ ಮೂಲಕ ಆಡ್ಗಳ ಮೂಲಕ ತೋರಿಸಿದ್ದೇ ನಮ್ಗೆ ಅದೇ ಬೇಕಾದ್ದು ಅಂತ ಅನ್ನುವ ಹಾಗೆ ಭಾವನೆ ಬರುವಂತೆ ಆಗುತ್ತೆ. ಕೊನೆಗೆ ಅದೇ ಸರಿ ಅಂತ ತಲೆಯೊಳಗೆ ಕೂತು ಬಿಡುತ್ತೆ, ಬ್ಲಾಕ್ ಆಗುತ್ತೆ. ಒಳ್ಳೆ ವಿಷಯಗಳನ್ನ ಆಮೇಲೆ ಹೊರಗಿನಿಂದ ಏನು ಹೇಳಿದ್ರು ಯಾರು ಸ್ವೀಕರಿಸುವ ಸ್ಥಿತಿಗೆ ಬರುವುದಿಲ್ಲ ಅನ್ನೋದು ಒಟ್ಟು ಈ ಶ್ಲೋಕದಿಂದ ನಾವು ಯೋಚಿಸಬಹುದಾದ ನೂರಾರು ಸಂಗತಿಗಳು. ಇಂದ್ರಿಯಾಣಿ, ಇದು ಮುಂದಿನ ಎರಡು ಶ್ಲೋಕ. ತಾರತಮ್ಯವನ್ನ ಎಲ್ಲಿ ಹೇಳಿದ್ದಾರೆ? ಎಲ್ಲೂ ಹೇಳೇ ಇಲ್ಲ. ಸುಮ್ನೆ ಆಚಾರ್ಯರು ಕಲ್ಪಿಸಿದ ಸಂಗತಿ ಅಂತ ಬಹಳ ಜನ ಆಕ್ಷೇಪ ಮಾಡುವುದಿದೆ. ಆಚಾರ್ಯರು ಗೀತೆ ಬರೀಲಿಲ್ಲ, ಗೀತೆಯಲ್ಲಿ ಇದ್ದಿದ್ದನ್ನ ಹೇಳಿದ್ರು. ಅದು ಹೇಗೆ ಆ ಭಾವಕ್ಕೆ ಈ ಶ್ಲೋಕಗಳು ಪೂರಕವಾಗಿದೆ ಅನ್ನೋದನ್ನ ನಾಳೆಯ ಚಿಂತನೆಯಲ್ಲಿ ಅನುಸಂಧಾನ ಮಾಡೋಣ ಅಂತ ಹೇಳ್ತಾ ಶ್ರೀಕೃಷ್ಣ ಅರ್ಪಣಮಸ್ತು.